ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಇವತ್ತಿನ ವಿಶೇಷ ವಿಡಿಯೋದಲ್ಲಿ ನಿಮಗೆ ಈ ಒಂದು ಸ್ಫೋಟಕ ಮಾಹಿತಿಯನ್ನು ಹೊರಹಾಕ್ತಾ ಇದ್ದೇನೆ. ಎಲ್ಲ ಮಾಧ್ಯಮಗಳಲ್ಲಿ ನೀವು ಕೇಳಿರ್ಬೋದು, ಆದರೆ ಸ್ಪಷ್ಟವಾದಂತಹ ಮಾಹಿತಿಗಳು ಏನು ದೂರನ್ನು ಸಲ್ಲಿಸಿದ್ರು ಎನ್ನುವ ವಿಚಾರದ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಖಂಡಿತವಾಗಿಯೂ ನಿಮಗೆ ಕೊಡುವಂತಹ ಆ ಒಂದು ಗೋಜಿಗೆ ಹೋಗುವುದಿಲ್ಲ. ಯಾಕೆ ಅಂದರೆ ಸೌಜನ್ಯ ಹೋರಾಟ, ಸೌಜನ್ಯ, ಸೌಜನ್ಯಾಳ ಅತ್ಯಾಚಾರ, ಕೊಲೆ ಪ್ರಕರಣ ಇವೆಲ್ಲವೂ ಮೀಡಿಯಾಗಳಿಗೆ ಕೇಳಿದರೆ ಬಹಳಷ್ಟು ಉರಿ, ತಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದರಿಂದಾಗಿ ಸೌಜನ್ಯ ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾಗಿ ವರದಿಗಳು ಬೇಕು ಅಂದರೆ ಯೂಟ್ಯೂಬರ್ಸ್ಗಳನ್ನೇ ನೆಚ್ಚಿಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ ವೀಕ್ಷಕರಿಗೆ ಇವತ್ತು ಬಂದಿರುವಂಥದ್ದು. ಸೊ ಅವೆಲ್ಲ ಹಾಗೆ ಇರಲಿ, ಇವತ್ತು ಎಸ್ ಐ ಟಿ ಅಧಿಕಾರಿಗಳನ್ನು ಭೇಟಿಯಾಗಿ ಸೌಜನ್ಯ ತಾಯಿ ಕುಸುಮಾವತಿ ಅವರು ಏನನ್ನು ದೂರು ನೀಡಿದರು, ಯಾವುದರ ಬಗ್ಗೆ ದೂರನ್ನು ನೀಡಿದರು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲು ಭೀಮಾ ವಿಚಾರದಲ್ಲಿ ಆ ದೂರಿನಲ್ಲಿ ಉಲ್ಲೇಖ ಇತ್ತು. ಅಂದರೆ ಮೊನ್ನೆ ದಿವಸ ಭೀಮನನ್ನು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಸೌಜನ್ಯ ವಿಚಾರ ಪ್ರಸ್ತಾಪ ಆಗಿತ್ತು ಅಂತ ಬಿ ಎಲ್ ಆರ್ ಪೋಸ್ಟ್ ವರದಿ ಮಾಡಿತ್ತು. ಸೊ ಆ ಒಂದು ವರದಿಯ ಅನ್ವಯ ಏನಾಯಿತು ಅಂದರೆ, ಮೊದಲು ನೀಡಿದಂತಹ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಮತ್ತು ಇವಾಗ ನೀಡ್ತಾ ನೀಡ್ತಾ ಇರುವಂತಹ ಭೀಮನ ಅಥವಾ ಚೆನ್ನಯ್ಯ ಅನ್ನುವಂತಹ ವ್ಯಕ್ತಿಯ ಹೇಳಿಕೆ ಕೆಲವೊಂದು ಊಹಾಪೋಹಗಳಿಗೆ ಕಾರಣ ಆಗಿತ್ತು. ಅಂದರೆ ಮೊದಲು ಆತ ಇರಲಿಲ್ಲ ಅಂತ ಹೇಳ್ತಾ ಇದ್ದ, ಆದರೆ ಕೊನೆಯ ಆ ಒಂದು ತನಿಖೆಯಲ್ಲಿ ಆತ ಅಲ್ಲಿ ಇದ್ದಂತಹ ಪ್ರೆಸೆಂಟ್ ಆಗಿದ್ದಂತಹ ವಿಚಾರ ಕೂಡ ಹೊರಗಡೆ ಬರ್ತಾ ಇತ್ತು. ಸೊ ಆ ಒಂದು ವಿಚಾರದಲ್ಲೇ ಪೊಲೀಸರು ಆತನನ್ನು ಅರೆಸ್ಟ್ ಮಾಡಿತ್ತು ಅಂತ ಬಿ ಎಲ್ ಆರ್ ಪೋಸ್ಟ್ ವರದಿ ಮಾಡಿತ್ತು. ಇವಾಗ ಭೀಮ ಎನ್ನುವಂತಹ ವ್ಯಕ್ತಿ ಆತನಿಗೆ ಏನು ರವಿ ಪೂಜಾರಿ ಅನ್ನುವಂತಹ ವ್ಯಕ್ತಿಯ ಬಗ್ಗೆ ನಿಕಟವಾದಂತಹ ಸಂಬಂಧದ ಬಗ್ಗೆ, ಆತ ಅವರಿಬ್ಬರು ಸ್ನೇಹಿತರಾಗಿದ್ದರು ಅನ್ನುವಂತಹ ವಿಚಾರದ ಬಗ್ಗೆ, ಸೌಜನ್ಯ ವಿಚಾರದಲ್ಲಿ ಆ ಒಂದು ಡಿಟಾಕ್ಸ್ ಮಾಡಿದಂತಹ ಸಂದರ್ಶನದಲ್ಲಿ ಮಾತಾಡಿದ್ದಾರೆ ಎನ್ನುವಂತಹ ವಿಚಾರದ ಬಗ್ಗೆ ಈ ಒಂದು ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಂದರೆ ಸೌಜನ್ಯಾಳನ್ನು ಹತ್ಯೆ ಮಾಡಿದವರು ಯಾರು ಅನ್ನೋದು ಭೀಮನಿಗೆ ಗೊತ್ತಿದೆ, ರವಿ ಪೂಜಾರಿ ಅನ್ನುವಂತಹ ವ್ಯಕ್ತಿ ಹೇಳಿದ್ದಾನೆ. ಆನಂತರ ರವಿ ಪೂಜಾರಿಯನ್ನು ಕೂಡ ಹತ್ಯೆ ಮಾಡಲಾಗಿತ್ತು. ಸೊ ಸೌಜನ್ಯ ಪ್ರಕರಣ ಹಾಗೆ ಹಳ್ಳ ಹಿಡಿದು ಹೋಗಿತ್ತು. ಆದರೆ ಇವಾಗ ಮತ್ತೆ ಮರುಜೀವ ತುಂಬುವಂತೆ ಈ ಒಂದು ಭೀಮಾ ನೀಡಿದಂತಹ ಹೇಳಿಕೆಯು ಅದಕ್ಕೆ ಪುಷ್ಟಿ ನೀಡ್ತಾ ಇದೆ. ಸೊ ಕುಸುಮಾವತಿಯವರು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ನೀಡಿದಂತಹ ಆ ಒಂದು ದೂರಿನ ಪ್ರತಿಯಲ್ಲಿ ಏನೇನಿತ್ತು ಎನ್ನುವುದನ್ನು ನಾವು ನೋಡ್ಕೊಂಬರೋಣ. ವಿಷಯ: ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತರಂದು ಧರ್ಮಸ್ಥಳದಲ್ಲಿ ನನ್ನ ಮಗಳು ಕುಮಾರಿ ಸೌಜನ್ಯ ಭೀಕರ ಹಿಂಸೆ ಮತ್ತು ಬರ್ಬರ ಅತ್ಯಾಚಾರಕ್ಕೊಳಗಾಗಿ ಕೊನೆಯುಸಿರೆಳೆದಳು. ಎಸ್ ಐ ಟಿಯು ತನಿಖೆಗೊಳಪಡಿಸಿರುವ ಚೆನ್ನಯ್ಯನಿಗೆ ಸೌಜನ್ಯಾಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ತಿಳಿದಿರುವ ಕುರಿತು. ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಂದು ಧರ್ಮಸ್ಥಳದಲ್ಲಿ ನನ್ನ ಮಗಳು ಕುಮಾರಿ ಸೌಜನ್ಯ ಹದಿನೇಳು ವರ್ಷ ಭೀಕರ ಹಿಂಸೆ ಮತ್ತು ಮೃಗೀಯವಾಗಿ ಅತ್ಯಾಚಾರಕ್ಕೆ ತುತ್ತಾಗಿ ಕೊಲೆಯಾದಳು. ಎರಡು ಸಾವಿರದ ಇಪ್ಪತ್ತ ಐದರಲ್ಲೂ ಪೊಲೀಸರು ನಿಜವಾದ ಅಪರಾಧಿಗಳನ್ನು ಗುರುತಿಸಿರುವುದಿಲ್ಲ.
ಸದ್ಯಕ್ಕೆ ಎಸ್ I TU Chennaiah ಎಂಬ ವ್ಯಕ್ತಿಯನ್ನು ವಶಕ್ಕೆ ಪಡೆದು ತನಿಖೆ ನಡೆಸ್ತಾ ಇದೆ. ಹಲವಾರು ದಿನಗಳಿಂದ ಚೆನ್ನಯ್ಯನ ವಿಚಾರಣೆ ನಡೆಸುತ್ತಿರುವ ಎಸ್ I ಟಿಗೆ ಆತನ ಬಗ್ಗೆ ಮಾಹಿತಿಯನ್ನು ಈಗಾಗಲೇ ಪಡೆದಿರಬಹುದು. ಈ ಚೆನ್ನಯ್ಯ ಎಂಬ ವ್ಯಕ್ತಿಯು ಮೃತದೇಹಗಳನ್ನು ವಿಲೇವಾರಿ ಮಾಡುತ್ತಿದ್ದ ವಿಷಯವು ಧರ್ಮಸ್ಥಳದ ಹಲವಾರು ಜನರಿಗೆ ತಿಳಿದಿದ್ದು, ನನ್ನ ತಂದೆ ಮತ್ತು ಸಹೋದರನಿಗೂ ಈತನ ಕಸುಬಿನ ಬಗ್ಗೆ ಅರಿವಿತ್ತು. ಇತ್ತೀಚೆಗೆ ಪಡೆದುಕೊಂಡ ಮಾಹಿತಿಯಂತೆ ಈ ಚೆನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ಜ್ಞಾನವಿದ್ದರೂ ಆ ವಿಷಯವನ್ನು ತನ್ನ ಲಿಖಿತ ದೂರಿನಲ್ಲಿ ಆತ ಎಲ್ಲಿಯೂ ಹೇಳಿರುವುದಿಲ್ಲ. ಈತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳವನ್ನು ತೊರೆಯಲು ಸೌಜನ್ಯಳ ಸಾವಿನ ನಂತರದ ಘಟನೆಗಳೇ ಕಾರಣವೆಂದು ತಿಳಿದು ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ನಡೆದಿರುವ ಸೌಜನ್ಯಳ ತನಿಖೆಗಾಗಿ ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗವು ಭೇಟಿ ನೀಡಿತು. ದಿನಾಂಕ ಹನ್ನೆರಡು ಆಗಸ್ಟ್ರಂದು ಪಾಂಗಳದಲ್ಲಿರುವ ನಮ್ಮ ಮನೆಗೆ ಭೇಟಿ ನೀಡಿ ನಮ್ಮ ಹೇಳಿಕೆ ಪಡೆದಿದ್ದರು. ದಿನಾಂಕ ಹದಿಮೂರು ಆಗಸ್ಟ್ರಂದು ಉಜಿರೆಯಲ್ಲಿ ಸಂತ್ರಸ್ತರ ಮುಂದುವರಿದ ವಿಚಾರಣೆ ಬರುವಂತೆ ನಮಗೆ ನಿರ್ದೇಶನವನ್ನು ಕೂಡ ನೀಡಿದರು. ಅದರಂತೆ ಹದಿಮೂರು ಆಗಸ್ಟ್ರಂದು ನಾನು ಉಜಿರೆಯಲ್ಲಿದ್ದ ಆಯೋಗದ ಸ್ಥಳಕ್ಕೆ ಭೇಟಿ ನೀಡಿದ್ದಾಗ ಆಘಾತಕಾರಿ ಮಾಹಿತಿಯನ್ನು ತಿಳಿದುಕೊಂಡೆ. ಅದೇ ವಿಚಾರಕ್ಕೆ ಬಂದಿದ್ದ ರತ್ನ ಎಂಬ ಮಹಿಳೆಯ ಮಹಿಳೆ ಚೆನ್ನಯ್ಯನ ಅಕ್ಕಳಾಗಿದ್ದು, ಆಕೆ ಆಯೋಗಕ್ಕೆ ನೀಡಿದ ಮಾಹಿತಿಯು ಹೀಗಿತ್ತು. ಧರ್ಮಸ್ಥಳ ದೇವಸ್ಥಾನದ ಪ್ರಮುಖರೊಬ್ಬರು ಚೆಯ್ಯನ್ ಚೆನ್ನಯ್ಯನಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಯ ವಿಚಾರವಾಗಿ ಜೀವ ಭಯವಿಟ್ಟಿದ್ದರು. ಆ ಜೀವ ಭಯದಿಂದಲೇ ಚೆನ್ನಯ್ಯ ಧರ್ಮಸ್ಥಳ ಬಿಟ್ಟು ಓಡಿ ಹೋಗಬೇಕಾಯಿತು. ಸೌಜನ್ಯಳ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಬಗ್ಗೆ ಚೆನ್ನಯ್ಯ ಎಲ್ಲಿಯಾದರೂ ಬಾಯಿ ಬಿಟ್ಟರೆ ಆತ ಯಾವುದೇ ದೇಶಕ್ಕೆ ಓಡಿ ಅಡಗಿಕೊಂಡರೂ ಆತನನ್ನು ಹುಡುಕಿ ಮುಗಿಸುವುದಾಗಿ ಬೆದರಿಕೆ ಹಾಕಿದರು. ಚೆನ್ನಯ್ಯನ ಅಕ್ಕ ರತ್ನ ಮಾನವ ಹಕ್ಕು ಆಯೋಗಕ್ಕೆ ಮೇಲಿನಂತೆ ನೀಡಿದ ಹೇಳಿಕೆಯನ್ನು ನಾನು ಕೇಳಿಸಿಕೊಂಡೆ. ಮುಂದುವರೆದು ನಿನ್ನೆ ಇಪ್ಪತ್ನಾಲ್ಕು ಆಗಸ್ಟ್ ಡಿ ಟಾಕ್ಸ್ ಎಂಬ ಮಾಧ್ಯಮವು ಚೆನ್ನಯ್ಯನೊಂದಿಗೆ ಇತ್ತೀಚೆಗೆ ನಡೆಸಿದ ಸಂದರ್ಶನವನ್ನು ಪ್ರಸಾರ ಮಾಡಿದ್ದಾರೆ. ಅದರಲ್ಲಿ ಚೆನ್ನಯ್ಯ ಹೇಳಿರುವ ವಿಚಾರ ಇಷ್ಟು. ರವಿ ಪೂಜಾರಿ ಎನ್ನುವ ವ್ಯಕ್ತಿಯು ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಹೆಸರುಗಳನ್ನು ಈತನಿಗೆ ಹೇಳಿದ್ದನು. ಆ ಅಪರಾಧಿಗಳು ರವಿ ಪೂಜಾರಿಗೆ ಹಣವನ್ನು ಕೊಟ್ಟು ನಂತರ ಅವನನ್ನು ಕಚೇರಿಯೊಂದರಲ್ಲಿ ಕೊಂದು ಬಿಟ್ಟರು. ಸೌಜನ್ಯಳ ಮೇಲೆ ನಡೆದ ದುಷ್ಕೃತ್ಯಕ್ಕೆ ಕಾರಣರಾದವರ ಬಗ್ಗೆ ಯಾರಿಗಾದರೂ ಹೇಳಿಬಿಡುವನೆಂದೇ ಸಾಕ್ಷಿ ರವಿ ಪೂಜಾರಿಯನ್ನು ಕೊಲೆ ಮಾಡಲಾಗಿದೆ ಅಂತ ಚೆನ್ನಯ್ಯ ನಿನ್ನೆ ಡಿಟಾಕ್ಸ್ ಸಂದರ್ಶನದಲ್ಲಿ ವಿವರಿಸಿದ್ದಾನೆ. ಚೆನ್ನಯ್ಯನ ಅಕ್ಕ ರತ್ನ ಮಾನವ ಆಯೋಗಕ್ಕೆ ನೀಡಿದ ದೂರಿನಂತೆ ಈತ ಧರ್ಮಸ್ಥಳವನ್ನು ಬಿಡಬೇಕಾದ ಅನಿವಾರ್ಯತೆಯನ್ನು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾನೆ. ಚೆನ್ನಯ್ಯ ತನ್ನ ಸಂದರ್ಶನದಲ್ಲಿ ಹೇಳಿರುವ ಇನ್ನೊಂದು ಅಂಶವೆಂದರೆ ಸೌಜನ್ಯಳ ಮೃತದೇಹ ಸಿಕ್ಕ ಸ್ಥಳ ಮಣ್ಣಸಂಕದಲ್ಲಿ ಆತನೇ ಹಲವಾರು ಹೆಣಗಳನ್ನು ಹೂತು ಹಾಕಿರುವುದಾಗಿ, ಅಲ್ಲಿ ಸೌಜನ್ಯಳ ಮೃತದೇಹವನ್ನು ಹೂತು ಹಾಕುವ ಸಂಚಿ ಸಂಚು ನಡೆದಿರುವ ಸಾಧ್ಯತೆಯನ್ನು ಆತನ ಹೇಳಿಕೆ ಸೂಚಿಸ್ತಾ ಇದೆ. ಮೇಲಿನ ವಿಷಯಗಳನ್ನು ಚೆನ್ನಯ್ಯನ ನಾರ್ಕೋ ಪರೀಕ್ಷೆಗೆ ಒಳಪಡಿಸಿ ದೃಢಪಡಿಸುವಂತೆ ನಿಮ್ಮನ್ನು ಬೇಡುತ್ತೇನೆ. ಚೆನ್ನಯ್ಯನಿಗೆ ಈ ದೂರನ್ನು ದಾಖಲಿಸುವುದಾಗಿ ದಿನಾಂಕ ಇಪ್ಪತ್ತು ಆಗಸ್ಟ್ರ ಬೆಳಿಗ್ಗೆ ತಿಳಿದಿರುತ್ತದೆ. ಸೌಜನ್ಯಳ ಸಾವಿಗೆ ನ್ಯಾಯವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಎಸ್ I TU ನೀಡುವುದೆಂಬ ನಂಬಿಕೆ ಮತ್ತು ಹಂಬಲದೊಂದಿಗೆ ಕುಸುಮಾವತಿ.
ಪತಿ ಚಂದಪ್ಪ ಗೌಡ ಮತ್ತು ಸೌಜನ್ಯ ಕುಟುಂಬಸ್ಥರು, ಪಾಂಗಳ, ಧರ್ಮಸ್ಥಳ ಅಂತೇಳಿ ನಂಬರ್ ಕೂಡ ಇಲ್ಲಿ ಹಾಕಲಾಗಿದೆ. ಸೊ ಅವರ ನಂಬರನ್ನು, ಅಡ್ರೆಸ್ಸನ್ನು ಎಲ್ಲವನ್ನು ಸೇರಿಸಿಕೊಂಡು ಈ ಒಂದು ದೂರ ನೀಡಿರುವಂಥದ್ದು. ದೂರಿಗೆ ಪ್ರತ್ಯುತ್ತರವಾಗಿ ಎಸ್ ಐ ಟಿ ತಂಡದಿಂದ ಕೂಡ ಹಿಂಬರಹ ಸಿಕ್ಕಿದೆ. ಅಂದರೆ ಈ ಒಂದು ದೂರನ್ನು ನಾವು ಸ್ವೀಕರಿಸಿದ್ದೇವೆ ಅನ್ನುವಂತಹ ಒಂದು ಹಿಂಬರಹವನ್ನು ಕೂಡ ಕೊಟ್ಟು ಕಳುಹಿಸಿಕೊಟ್ಟಿದ್ದಾರೆ. ಅಂದರೆ ಇವಾಗ ಮೇಯ್ನಾಗಿ ಇಶ್ಯೂ ಆಗುವಂಥದ್ದು, ನಾವೇನು ಧರ್ಮಸ್ಥಳ ಪ್ರಕರಣದಲ್ಲಿ ಓಕೆ ಮುಗ್ದೋಯ್ತು ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ವಿ. ಆ್ಯಕ್ಚುಲಿ ಆಗಿ ತನಿಖೆ ಆರಂಭ ಆಗಬೇಕಷ್ಟೇ, ಇನ್ನಷ್ಟೇ ಆರಂಭ ಆಗ್ತಾ ಇದೆ. ಚೆನ್ನಯ್ಯ ಎನ್ನುವಂತಹ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ತನಿಖೆಯನ್ನು ಆರಂಭ ಮಾಡಲಾಗ್ತಾ ಇದೆ. ಈವರೆಗೆ ಪುರಾವೆಯನ್ನು ಸಂಗ್ರಹಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ರು, ಧರ್ಮಸ್ಥಳವನ್ನು ಅಗೆಯುವಂತಹ ಪ್ರಯತ್ನ ಆಗ್ತಾಯಿತ್ತು, ಅಲ್ಲಿ ಏನು ಅಸ್ಥಿಪಂಜರಗಳನ್ನು ಶೇಖರಿಸುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇತ್ತು, ಅಲ್ಲಿಂದ ಮಣ್ಣು ಸ್ಯಾಂಪಲನ್ನು ಕೂಡ ಕಲೆ ಮಾ ಕಲೆ ಹಾಕಿ ಎಫ್ ಎಸ್ ಎಲ್ ರಿಪೋರ್ಟ್ ತಯಾರಿ ನಡೀತಾ ಇದೆ. ಇನ್ನು ನಿಜವಾದಂತಹ ತನಿಖೆ ಆರಂಭವಾಗಲಿದೆಯೇ? ಯಾಕಂತಂದರೆ ಭೀಮನ ಆ ಒಂದು ತನಿಖೆಯಿಂದ ಕೆಲವೊಂದು ವಿಶೇಷವಾದಂತಹ ಮಾಹಿತಿಗಳು ಎಸ್ ಐ ಟಿಗೆ ತಲುಪಿವೆ ಎನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಆದರೆ ಮಾಧ್ಯಮಗಳು ಇವೆಲ್ಲವನ್ನು ಡೈವರ್ಟ್ ಮಾಡಿ ಏನೋ ಒಂದು ದೊಡ್ಡ ರೀತಿಯಲ್ಲಿ ಸೌಜನ್ಯ ಹೋರಾಟಗಾರರ ಮೇಲೆ ಎತ್ತಿ ಕಟ್ಟುವಂತಹ ಒಂದು ಶ್ರಮವನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಇವೆಲ್ಲದರ ನಡುವೆ ನಾವು ಅರಿಯಬೇಕಾದಂತಹ ಒಂದು ವಿಚಾರ ಏನಪ್ಪ ಅಂದರೆ, ಇನ್ನೂ ತನಿಖೆ ಆರಂಭವೇ ಆಗಿಲ್ಲ. ಏನು ನಡೀತಾ ಇತ್ತು ಅದು ಬರೀ ರಿಹರ್ಸಲ್ ಮಾತ್ರ, ಇನ್ನಷ್ಟೇ ತನಿಖೆ ಆರಂಭ ಆಗಬೇಕಿದೆ. ಈಗಾಗಲೇ ಅವರು ಹೇಳೋ ಪ್ರಕಾರ ಏನು ಎಸ್ ಐ ಟಿ ತನಿಖೆ ಮುಕ್ತಾಯಗೊಂಡಂತೆ ಎಸ್ ಐ ಟಿ ತನಿಖೆಯನ್ನು ಬರ್ಖಾಸ್ತು ಮಾಡ್ತಾರೆ. ಏನು ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ ಆಮೇಲೆ ಅವರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ, ಹಾಗೆ ಹೀಗೆ ಅಂತ ಮಾಧ್ಯಮಗಳು ಏನು ಪುಂಗಾನುಪುಂಗ ಓದ್ತಾ ಇದ್ದಾರೆ, ಅದ್ಯಾವುದೂ ಸತ್ಯ ಅಲ್ಲ ಎನ್ನುವಂಥದ್ದು ಮನವರಿಕೆ ಇವಾಗ ಆಗಬೇಕು. ಯಾಕಂತಂದರೆ ದೂರುಗಳನ್ನು ಎಸ್ ಐ ಟಿ ಸ್ವೀಕರಿಸ್ತಾ ಇದೆ. ಅಂದರೆ ಒಂದೊಂದೇ ಇವಾಗ ಜಯಂತ್ ಟಿ ನೀಡಿದಂತಹ ದೂರನ್ನು ಕೂಡ ಸ್ವೀಕರಿಸಿ ಮರುಪರಿಶೀಲನೆ ಮಾಡಿ ಅಲ್ಲಿ ಆ ಒಂದು ಪ್ರದೇಶವನ್ನು ಕವರ್ ಮಾಡಿ ಬಂದಿದ್ದಾರೆ. ಸೊ ಇವೆಲ್ಲದರ ನಡುವೆ ನೋಡಿ, ಎಸ್ ಐ ಟಿ ಯಾಕೆ ಈ ಒಂದು ವಿಚಾರದಲ್ಲಿ ಬಹಳಷ್ಟು ಗೌಪ್ಯತೆಯನ್ನು ಕಾಪಾಡ್ತಾ ಇದೆ ಅಂದರೆ, ಇಲ್ಲಿ ಬಿ ಜೆ ಪಿ ಎನ್ನುವಂತಹ ಆ ಒಂದು ಪಕ್ಷ ದೊಡ್ಡ ಮಟ್ಟದಲ್ಲಿ ಒತ್ತಡ ಹಾಕ್ತಾ ಇದೆ. ರಾಜ್ಯ ಸರ್ಕಾರಕ್ಕೂ ಅಥವಾ ಪ್ರಬಲವಾದಂತಹ ವ್ಯಕ್ತಿಗಳಿಗೂ ಅಧಿಕಾರಿಗಳಿಗೂ ಒತ್ತಡವನ್ನು ಹಾಕುವಂತಹ ಶ್ರಮವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮೂಲಗಳಿಂದ ಮಾಹಿತಿ ಕೂಡ ದೊರಕಿದಂತಾಯಿತು. ಸೊ ಆದ್ದರಿಂದಾಗಿ ಇವೆಲ್ಲವನ್ನು ಮೀರಿ ಎಸ್ ಐ ಟಿ ಇವತ್ತು ತನಿಖೆ ಮಾಡಬೇಕು ಅಂದರೆ ಅದು ಸಣ್ಣ ವಿಚಾರ ಅಂತೂ ಖಂಡಿತ ಅಲ್ಲ. ಎಸ್ ಐ ಟಿ ಪಾರದರ್ಶಕವಾಗಿ ನಾವು ಮಾಡಬೇಕು ಅಂತ ಅನ್ಕೋತೀವೋ, ಆದರೆ ಅದ್ಯಾವುದು ನಡೆಯುವಂತಹ ಪರಿಸ್ಥಿತಿ ಸದ್ಯಕ್ಕಂತೂ ಇಲ್ಲವೇ ಇಲ್ಲ. ಹೇಗಾದರೂ ಪರವಾಗಿಲ್ಲ, ಎಸ್ ಐ ಟಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ಈ ಒಂದು ವಿಚಾರದಲ್ಲಿ ಕ ಏನು ಒಂದು ಕಂಕ್ಲೂಷನ್ಗೆ ಬಂದು ತಲುಪಿದರೆ, ಅಂದರೆ ಈ ಒಂದು ವಿಚಾರ ಒಂದು ಸಮಾಪ್ತಿ ಸುಖಾಂತ್ಯ ಅಂತ ಆಗೋದಾದರೂ, ಈ ಒಂದು ಇಷ್ಟೆಲ್ಲ ಪ್ರಕರಣಗಳು ನಡೀತಾ ಇತ್ತು. ಭೀಮ ಸುಳ್ಳು ಹೇಳಿದಾದಲ್ಲಿ ಭೀಮನನ್ನು ಕೂಡ ಮಂಪರು ಪರೀಕ್ಷೆ ಮಾಡಬೇಕು ಅಥವಾ ಇನ್ಯಾವುದೇ ಈ ಒಂದು ಆ್ಯಂಗಲಲ್ಲಿ ಈ ಒಂದು ವಿಚಾರವಾಗಿ ಷಡ್ಯಂತ್ರ ನಡೆದಿದ್ದರೆ ಅದು ಕೂಡ ತನಿಖೆ ಆಗಲಿ. ಸೌಜನ್ಯ ಹೋರಾಟಗಾರರು ನಿರಂತರವಾಗಿ ಹೇಳ್ತಾ ಇದ್ರು, ನಮ್ಮನ್ನು ಕೂಡ ತನಿಖೆ ಮಾಡಿ, ನಾವು ರೆಡಿ ಇದ್ದೇವೆ ಅಂತ. ಅದೇ ರೀತಿಯಲ್ಲಿ ಈ ಒಂದು ತನಿಖೆ ಏಕಪಕ್ಷೀಯವಾಗಿ ಆಗದೇ ಇರಲಿ, ಎಲ್ಲರನ್ನ ತನಿಖೆ ಮಾಡಿ. ಏನು ಇವತ್ತು ಹತ್ತು ಹದಿಮೂರು ವರ್ಷಗಳಿಂದ ಆರೋಪಿಗಳು ಅಂತ ಹೇಳ್ತಾ ಬರ್ತಾ ಇದ್ದಾರೆ. ಅವರ ಮೇಲೆ ಒಂದೇ ಒಂದು ಕ್ರಮ, ನಿರ್ದಾಕ್ಷಿಣ್ಯ ಕ್ರಮ ಅಂತ ಬೇಡ, ಒಂದೇ ಒಂದು ನೋಟಿಸ್ ಕಳಿಸಿ ಅವರ ವಿಚಾರದಲ್ಲಿ ಹೌದಾ ಅಲ್ವಾ ಅನ್ನುವಂತಹ ಒಂದು ಕ್ವಶನನ್ನು ಕೇಳುವಂತಹ ಗೋಜಿಯೇ ಕೂಡ ಇದುವರೆಗೂ ಅಧಿಕಾರಿಗಳು ಹೋಗಿಲ್ಲ. ಸೊ ಇಷ್ಟೊಂದು ಪ್ರಬಲ ವ್ಯಕ್ತಿಗಳನ್ನಿಟ್ಟುಕೊಂಡು ಈ ಒಂದು ಹೋರಾಟವನ್ನು ಮಾಡಬೇಕು ಅಂದರೆ ಹಲವು ಅನಾಹುತಗಳನ್ನು ಮೈ ಮೇಲೆ ಎಳೆದು ಹಾಕಬೇಕಾಗ್ತದೆ. ಸೊ ಇವೆಲ್ಲವನ್ನು ಇದುವರೆಗೂ ಜೀವಂತವಾಗಿಟ್ಟುಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯವರು ಈ ಒಂದು ವಿಚಾರದಲ್ಲಿ ಎದೆಗುಂದದೆ ಈ ಒಂದು ವಿಚಾರವನ್ನು ಮುನ್ನಡೆಸ್ತಾ ಹೋಗ್ತಾ ಇದ್ದಾರೆ ಅಂದರೆ ಅವರ ಆ ಒಂದು ಗಂಡದಿಗೆ ಸಲ್ಯೂಟು ಹೊಡೆಯಲೇಬೇಕು. ಸೊ ಈ ಒಂದು ವಿಚಾರವಾಗಿ ಇನ್ನು ನಡೆಯುವಂತಹ ಬೆಳವಣಿಗೆಗಳು ಬಹಳಷ್ಟು ಮಹತ್ವಪೂರ್ಣವಾಗಿರುತ್ತೆ. ಈ ಒಂದು ಪ್ರಕರಣದ ಕ್ಲೈಮ್ಯಾಕ್ಸನ್ನೇ ಚೇಂಜ್ ಮಾಡುವಂಥದ್ದು. ಮಾಧ್ಯಮಗಳು ಏನೇ ಬೇಕಾದರೂ ಓದರ್ತಾ ಇರಲಿ, ಆದರೆ ಈ ಒಂದು ವಿಚಾರದಲ್ಲಿ ಪಿನ್ ಟು ಪಿನ್ ಅಪ್ಡೇಟ್ ಆಗಿ ನಾವು ನಿಮ್ಮ ಮುಂದೆ ಬರ್ತಾನೆ ಇರ್ತೀವಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.